ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ತಂದೆ ತಾಯಿಗಳು ಈ ಸ್ಟೋರಿನ ನೋಡಲೇಬೇಕು, ಆರೋಗ್ಯ ಕೆಡಿಸ್ಕೊಂಡಿರುವಂಥ ಯುವಕರು ಇಂಥ ಸ್ಟೋರಿಗಳನ್ನು ನೋಡಲೇಬೇಕು. ಜೊತೆಗೆ ಏನಂದರೆ ಇಡೀ ಸಮಾಜ ಜಾಗೃತವಾಗುವಂಥ ಸಮಯ ಇದು. ಯಾಕಂದರೆ ಯಾಕೆ ಈ ಚಿಕ್ಕ ಚಿಕ್ಕ ವಯಸ್ಸಿಗೇ ಹುಡುಗರು ಸಾಯ್ತಾ ಇದ್ದಾರೆ, ಯಾವ ಕಾರಣದಿಂದ? ಹದಿಹರಿಯಕ್ಕೆ ಈ ರೀತಿ ಹಾರ್ಟ್ ಅಟ್ಯಾಕ್ಗಳು ನಾವು ಕಂಡಿದ್ವಾ ಕೇಳಿದ್ವಾ? 20 ವರ್ಷ, 23 ವರ್ಷ, 25 ವರ್ಷ, 28 ವರ್ಷ, 32 ವರ್ಷ, 35ರ ಒಳಗಡೆಗೆ ಸಾಯ್ತಿರುವಂಥವ್ರ ಸಂಖ್ಯೆ ನೋಡಿ ಎಷ್ಟರ ಮಟ್ಟಿಗಿದೆ ಅಂತ. ವಿಪರೀತ ಸಂಖ್ಯೆಯಲ್ಲಿ ಹಾಸನದಲ್ಲಿ 14 ಜನ ಸತ್ತಿದ್ದಾರೆ. 14 ಜನ. ಕಾರಣಗಳನ್ನು ಹೇಳ್ತಾ ಹೋಗ್ತೀವಿ, ಹತ್ತಾರು ಕಾರಣಗಳಿದೆ. ನಾವು ಬರೀ ಕಾರಣಗಳನ್ನು ಬೇರೆ ಬೇರೆದ್ರ ಮೇಲೆ ಹಾಕ್ತೀವಿ. ಯಾವ್ಯಾವ ಕಾರಣದಿಂದಾಗಿ ಈ ರೀತಿ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇವೆ, ಯಂಗ್ ಜನರೇಷನ್ ಯಾಕೆ ಬಲಿಯಾಗ್ತಾ ಇದೆ, ಕಿಮ್ಸ್ ಸಂಶೋಧನಾ ಕೇಂದ್ರ ಏನು ವರದಿ ಕೊಟ್ಟಿದೆ, ಏನಾಗಿದೆ ನೋಡಿ, ಆ ಫೋಟೋಗಳನ್ನು ತೋರಿಸ್ತಾ ಇದ್ದೀವಿ. ಇದನ್ನ ಈ ಈ ಈ ಈ ತಕ್ಷಣಕ್ಕೆ ತೋರಿಸ್ಬಿಟ್ರೆ ಸಾಧಕರ ಪಟ್ಟಿ ಅಂತ ಅಂದ್ಕೊಂಡ್ಬಿಡ್ತಾರೆ. ತುಂಬ ವಯಸ್ಸಾಗಿರುವಂಥವ್ರೇನಲ್ಲ ಇವರು, ಎಲ್ಲ ಹೆಂಗಾಗಿರುವಂಥವ್ರೆ. ಯಾರ್ಯಾರು ಬಲಿಯಾಗಿದ್ದಾರೆ ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯುವಕ ಯುವತಿಯರು ಬಲಿಯಾಗ್ತಾ ಇದ್ದಾರೆ. 14 ಜನ ಹಾಸನ ಜಿಲ್ಲೆಯಲ್ಲೇ ಇತ್ತೀಚಿನ ದಿನಗಳಲ್ಲಿ 14 ಜನ ಬಲಿಯಾಗಿದ್ದಾರೆ. ಅವರ ಫೋಟೋಸ್ಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇವರಿನ್ನೂ ಕೂಡ ಬೆಳಿಬೇಕಾಗಿರುವಂಥವ್ರು, ಬಾಳಬೇಕಾಗಿರುವಂಥವ್ರು, ಬಲಿಯಾಗ್ಬಿಟ್ರೆ ಹೆಂಗಿರಬೇಕು? ಇವರ ಮನೆಗಳೆಲ್ಲವೂ ಕೂಡ ಕತ್ತಲಾಗಿವೆ. ಕಾರಣ ಏನು? ಯಾಕೆ ಈ ರೀತಿ ಸಾವನ್ನಪ್ಪುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ? ಯಾಕೆ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇವೆ? ಬೆಂಗಳೂರಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಂಥ ಸುಪ್ರಿಯಾ ಹಾಸನದ ಹುಡುಗಿ ಸಾವನ್ನಪ್ಪಿದ್ಲು. ವಿದ್ಯಾಭ್ಯಾಸ ಮಾಡ್ತಾ ಇದ್ಲು, ಜೊತೆಗೆ ಬೆಂಗಳೂರಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇದ್ಲು. ಕಳೆದ ಒಂದು ತಿಂಗಳ ಅವಧಿನಲ್ಲಿ ಒಟ್ಟು 14 ಜನ ಸಾವನ್ನಪ್ಪಿದ್ದಾರೆ. 14 ಮಂದಿ ಒಂದು ತಿಂಗಳಲ್ಲಿ, ಬರೀ ಹಾಸನ ಜಿಲ್ಲೆಯಲ್ಲಿ. MK Yogesh ಅನ್ನುವಂಥ ಹುಡುಗ ಕೂಡ ಸಾವನ್ನಪ್ಪಿದ್ದ, ಬೆಂಗಳೂರಿನಲ್ಲಿ ಆಟ ಓಡಿಸ್ತಾ ಇದ್ದ. ಯಾಕೆ ಯುವಕರು ಸಾಯ್ತಾ ಇದ್ದಾರೆ? ಇದಕ್ಕೆ ಸಂಬಂಧಪಟ್ಟಂಗೆ ಕಿಮ್ಸ್ ಒಂದು ವರದಿಯನ್ನು ಕೂಡ ಕೊಟ್ಟಿದೆ. ಅದರ ವಿವರಗಳನ್ನು ನಾವು ನಂತರ ಕೊಡ್ತೀವಿ. ಕಾರಣ ಏನಿರಬಹುದು ಒಂದು ಅರ್ಥ ಮಾಡ್ಕೋಬೇಕು. ನಮ್ಮ ಯುವಕ ಯುವತಿಯರು ಮಾಡುವಂಥ ಕೆಲಸ ಕಾರ್ಯಗಳು, ತಿನ್ನುವಂಥ ಆಹಾರ, ಯೋಚಿಸುವಂಥ ರೀತಿ, ಆರೋಗ್ಯದ ಬಗ್ಗೆ ನಾನು ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ 3 ಕಾಸಿನ ಕಾಳಜಿ ಇಲ್ಲ ಮಕ್ಕಳುಗಳಿಗೆ. 3 ಕಾಸಿನ ಕಾಳಜಿ ಇಲ್ಲ ಮಕ್ಕಳುಗಳಿಗೆ.
ಬಾಗಲಕೋಟೆಯಲ್ಲಿ ಶಿಕ್ಷಕನಿಗೆ ಹೃದಯಾಘಾತ ಆಯಿತು. ಬಹಳ ವಯಸ್ಸೇನಾಗಿರಲಿಲ್ಲ ಆತನಿಗೆ. ಪಾಠ ಮಾಡ್ತಾಯಿದ್ರು, ಇದ್ದಕ್ಕಿದ್ದ ಹಂಗೇನೇ ಬಿದ್ದು ಸತ್ತೋದ್ರು. ಇದು ಒಂದೊಂದು ಕೇಸ್ ಅಲ್ಲ ಇವು. ನಿವೃತ್ತ IAS ಅಧಿಕಾರಿ ಶಶಾಂಕ್ ಪತ್ರ ಶ್ರೇಯಸ್ ಕೂಡ ಸಾವನ್ನಪ್ಪಿದ್ದಾರೆ. ಸೋಲದೇವನಹಳ್ಳಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದರು ಅವರು, ಲೆಕ್ಚರರ್ ಆಗಿದ್ದರು. ಏನು ಬಹಳ ವಯಸ್ಸಾಗಿತ್ತ? ಯಾಕೆ ಚಿಕ್ಕ ಚಿಕ್ಕ ವಯಸ್ಸಿನವರು ಯಾಕೆ ಸಾಯ್ತಾ ಇದ್ದಾರೆ? ನಾನು ಹೇಳ್ತಾ ಇದ್ದೆ, ಅವರು ತಿನ್ನುವಂಥ ಆಹಾರ, ಅವರ ದಿನಚರಿಗಳು ಯಾವುದು ಕೂಡ ಸರಿಯಿಲ್ಲ. ಅದು ಒಂದೇ ಕಾರಣ ಅಂತ ನಾನು ಹೇಳಲ್ಲ ನಿಮಗೆ, ಬೇರೆ ಬೇರೆ ರೀತಿಯ ಕಾರಣಗಳು ಇವೆ. ನಾವೇನಾದರೂ ಆದರೆ ಈಗ ಕೋವಿಡ್ ಮೇಲೆ ಹಾಕ್ಬಿಡ್ತೀವಿ, ಕೋವಿಡಲ್ಲಿ ವ್ಯಾಕ್ಸಿನ್ ತಗೊಂಡ್ವಲ್ಲ ಅದರಿಂದನೇ ಹಿಂಗೆ ಆಗ್ತಾ ಇದೆ ಅಂತ ಇರ್ಬೋದು. 1%, 2%, 5% ಇರ್ಬೋದು, ಇಲ್ಲ ಅನ್ನಲ್ಲ ನಾನು. ಮಕ್ಕಳು ಸಾಯ್ತಾ ಇವೆ. ಕಿಮ್ಸ್ ಸಂಶೋಧನಾ ಕೇಂದ್ರ ವರದಿ ಕೊಟ್ಟಿದೆ ಯಾಕೆ ಈ ರೀತಿ ಹೃದಯಾಘಾತಗಳು ಸಂಭವಿಸ್ತಾ ಇವೆ. ಯಾಕಪ್ಪ ಅಂತಂದರೆ ಲೈಫ್ ಸ್ಟೈಲ್, ತಿನ್ನೋ ಆಹಾರ, ಕುರುಕುಲು ತಿಂಡಿ, ವ್ಯಾಯಾಮ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಜೊತೆಗೆ ಬರೀ ಮೊಬೈಲ್ ನೋಡೋದು, ಮೊಬೈಲ್ ಹುಚ್ಚು. ಅಧಿಕೃತವಾಗಿ ಸಂಶೋಧನೆ ಮಾಡಿದೆ. 30 ವಿದ್ಯಾರ್ಥಿಗಳ ವೈದ್ಯಕೀಯ ತಪಾಸಣೆ ಸೆಲೆಕ್ಟ್ ಮಾಡಿದ್ರು 30 ಜನರನ್ನ, ಯಾವ್ಯಾವ ಕಾರಣದಿಂದ ಹಿಂಗಾಗ್ತಾ ಇದೆ ಅಂತ ಅವರೆಲ್ಲ ವಿವರಗಳನ್ನು ಕೂಡ ಕಲೆ ಹಾಕಿದ್ರು. ICMR ಮತ್ತು ಸರ್ಕಾರಕ್ಕೆ ವರದಿ ಕೊಟ್ಟಿದೆ ಟೀಮ್. ಕಾರಣ ಏನಪ್ಪ ಅಂತಂದರೆ ದರಿದ್ರ ಆಹಾರ ತಿನ್ನೋದು. ಈ ದರಿದ್ರ ಪಿಜ್ಜಾ, ಬರ್ಗರ್ರು, ಫ್ರೆಂಚ್ ಫ್ರೈಸು, ಆಮೇಲೆ ವಿಪರೀತವಾಗಿ ಮಾಂಸಾಹಾರ. ಮಾಂಸಾಹಾರ ತಿನ್ನೋ ತಪ್ಪು ಅನ್ನಲ್ಲ ನಾನು, ವಿಪರೀತ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ. ಮಾತೆತ್ತಿದ್ರೆ ಚಿಕನ್ನು ಮಟನ್ನು, ಮಾತೆತ್ತಿದ್ರೆ ಪಿಜ್ಜಾ ಬರ್ಗರ್ರು, ಜೊತೆಗೆ ದರಿದ್ರವಾದಂಥ ಪೇಯಗಳನ್ನು ಕುಡಿಯೋದು. ಇತ್ತೀಚಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಜನ ಸಿಗರೇಟ್ ಸೇದ್ತಾ ಇದ್ದಾರೆ ನಾವು ನೋಡ್ತೀವಿ, ಯುವಕ ಯುವತಿಯರು. ಬೆಂಗಳೂರಿನಲ್ಲಂತೂ ಬಿಡಿ, ಗುಂಪು ಗುಂಪು ಕಟ್ಕೊಂಡು ಎಳಿತಾ ನಿಂತ್ಕೊಂಡಿರ್ತಾರೆ ಹುಡುಗರು ಹುಡುಗಿಯರುಗಳು.
ಎಲ್ಲ ನಾರ್ಮಲ್ ಅನ್ನಿಸ್ತಿರ್ತಾರೆ ಭಾಳ ಹುಡುಗರು. ಆದರೆ ಒಮ್ಮೊಮ್ಮೆಲೆ ಅವ್ರಿಗೇನೋ ಹೃದಯ ತೊಂದರೆ ಆಗ್ತದೆ, ಆ ಹೃದಯಾಘಾತ ಆಗ್ತದೆ, ಆಮೇಲೆ ಅಥವಾ ಒಮ್ಮೆಲೆ ತೀರ್ಕೊಂಡ್ಬಿಡ್ತಾರೆ. ಇದೆಲ್ಲ ಕೇಳ್ತಿರ್ತೀವಿ. ಅದಕ್ಕೆ ಯಾಕೆ ಆಗ್ತಿರ್ಬೋದು ಅಂಥೇಳಿ ನಾವು ಒಂದು ಅದ್ರ ಉತ್ತರ ಹುಡುಕ್ಲಿಕ್ಕೆ ಈ ಅಧ್ಯಯನ ಮಾಡಿದ್ವಿ. ಒಂದು ಬೊಜ್ಜುತನ ಅವ್ರಿಗೆ ಇದು ಎಲ್ಲರಿಗೂ ಜಾಸ್ತಿ ಇತ್ತು. ಆಮೇಲೆ ಬೊಜ್ಜುತನಕ್ಕೆ ಕಾರಣ ಅಂದರೆ ಅವ್ರದ್ದು ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ಏನು, ಶಾರೀರಿಕ ಚಟುವಟಿಕೆ ಅಂತೇಳಿ ಹೇಳ್ತೀವಿ. ಶಾರೀರಿಕ ಚಟುವಟಿಕೆ ಎಲ್ಲ ಜನರೊಳಗೂ ಬಹಳ ಕಡಿಮೆ ಇತ್ತು. ಆಮೇಲೆ ಬಹಳ ಜನರಲ್ಲಿ ಮೊಬೈಲ್ ನೋಡೋದು ಇದು ಎಷ್ಟೊತ್ತು ನೋಡಿರೇನ್ರಿ, 1 ತಾಸಿಂದ 4 ತಾಸು ತನಕ ದಿವಸ ನೋಡ್ತಿದ್ರು. ಒಂದು ಆಹಾರ ಪದ್ಧತಿ ಬದಲಾಗಲೇಬೇಕು. ನಮ್ಮದೇನು ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿ ಇದೆ, ಅದು ಬಹಳ ಒಳ್ಳೆಯದಿತ್ತು. ಆದರೆ ಇತ್ತೀಚೆಗೆ ಎಲ್ಲ ಅದು ಬದಲಾಗಿ ಕೋಲ್ಡ್ ಡ್ರಿಂಕ್ಸ್ ಆಯಿತು, ಫಾಸ್ಟ್ ಫುಡ್ಸ್ ಆಯಿತು, ಅದ್ರದ್ದೆಲ್ಲ ಇದು ಜಾಸ್ತಿ ಬೇಕ್ರಿ ಐಟಮ್ಸ್ ಆಯಿತು.
ಇರುವಂಥ ಮಾತನ್ನು ನಾವು ಗಮನ ಇಟ್ಟು ಕೇಳಬೇಕು. ಯಾಕಂದರೆ ಅವ್ರು ಹೇಳ್ತಿರುವಂಥದ್ದು ನಮ್ಮ ತಿಂಡಿ ತಿನಿಸುಗಳು, ವಿಪರೀತವಾಗಿ ಕರೆದ ಪದಾರ್ಥಗಳು. ನಾನು ಹೇಳ್ತಾ ಇದ್ದೆ, ವಿಪರೀತ ಚಿಕನ್ ಮಟನ್ ಜಾಸ್ತಿ ಆಗಿದೆ. ಮಾತೆತ್ತಿದರೆ ನಾವು ಪಿಜ್ಜಾ ಬರ್ಗರ್ಗಳನ್ನು ತಿಂತೀವಿ, ಫ್ರೆಂಚ್ ಫ್ರೈಸ್ ತಿಂತೀವಿ. ಜೊತೆಗೇನು ಅಂದರೆ ಮಾತಿದ್ರೆ ಕೈಯಲ್ಲಿ ಕೋಕ್ ಇರಬೇಕು, ಈ ರೀತಿ ಪೇಯಗಳನ್ನು ಕುಡಿಯೋದು, ಆಮೇಲೆ ವಿಪರೀತವಾಗಿ ಮೊಬೈಲ್ ನೋಡೋದು. ಮಕ್ಕಳುಗಳದು ಆ ಬಯಾಲಜಿಕಲ್ ಸೈಕಲ್ ಇದೆಯಲ್ಲ, ಎಡವಟ್ಟಾಗೋಗ್ಬಿಟ್ಟಿದೆ. ಅವು ಎಷ್ಟೊತ್ತಿಗೆ ಮಲಗ್ತವೋ ಎಷ್ಟೊತ್ತಿಗೆ ಹೇಳ್ತಾವೋ ದೇವರಿಗೆ ಗೊತ್ತು. ಮಧ್ಯರಾತ್ರಿ ತನಕ ಅವರ ಚಟುವಟಿಕೆಗಳು ಬಹಳ ಜೋರಾಗಿರ್ತವೆ. ಹಿಂಗಾಗ್ಬಿಟ್ರೆ ಗತಿ ಏನು? ಇದನ್ನೇ ವರದಿ ಕೊಟ್ಟಿರೋದು. ಬನ್ನಿ, ನಮ್ಮ ಪ್ರತಿನಿಧಿ ಸಂಜಯ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸಂಜಯ್, ನಾವು ನೋಡ್ತಾ ಇದ್ದೀವಿ, ಡಾಕ್ಟರ್ ಹೇಳಿದಂಥ ಮಾತನ್ನು ಕೂಡ ನಾವು ಕೇಳಿದ್ವಿ. ಅಂದರೆ ತುಂಬ ಸ್ಪಷ್ಟ ಇದು. ನಮ್ಮ ಜೀವನ, ನಮ್ಮ ಜೀವನದ ರೀತಿ ನೀತಿಗಳಿದಾವಲ್ಲ, ಅದೇ ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಹಿಂಗಾಗಿ ನಿನ್ನೆ ಮಕ್ಕಳು ದೊಡ್ಡ ಸಂಖ್ಯೆಯಲ್ಲಿ ಸಾಯ್ತಾ ಇದ್ದಾರೆ ಅಂತ ಏನಂತೀರಿ?
ರಂಗನಾಥ್, ಒಂದು ಕಡೆ ಯುವಕರಲ್ಲಿ ಹೃದಯಾಘಾತ ಪ್ರಮಾಣ ಹೆಚ್ಚಾಗ್ತಿರೋದು ಆತಂಕಕಾರಿ ಆದರೆ ಅದಕ್ಕೂ ಹೆಚ್ಚು ಆತಂಕಕಾರಿಯಾಗಿರುವಂಥದ್ದು ಮಕ್ಕಳಲ್ಲಿ ಹೃದಯಾಘಾತ ಪ್ರಮಾಣ ಹೆಚ್ಚಾಗಿರುವಂಥದ್ದು. ಆದರೆ ಇದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದ್ರ ಬಗ್ಗೆ ಹುಬ್ಬಳ್ಳಿಯ ಕಿಮ್ಸ್ನ ಒಂದು ಬಹುಶಿಸ್ತೀಯ ಸಂಶೋಧನಾ ಘಟಕದ ತಂಡ ಅಧ್ಯಯನ ಮಾಡಿರುವಂಥದ್ದು. ಇವರಿಗೆ ಜೆನೆಟಿಕ್ ಏನಾದರೂ ತೊಂದರೆ ಇದೆಯಾ ಅಥವಾ ಇವರ ಲೈಫ್ ಸ್ಟೈಲಿಂದ ಈ ರೀತಿ ಹೃದಯಾಘಾತ ಆಗ್ತದೆ ಅನ್ನೋದ್ರ ಬಗ್ಗೆ ಒಂದು ಸಂಶೋಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಧಾರವಾಡ ತಾಲೂಕಿನ ಆಯ್ದ 30 ಸರ್ಕಾರಿ ಮತ್ತು ಪ್ರೈವೇಟ್ ಶಾಲೆಗೆ ಹೋದಂತಹ ತಂಡ ಅಲ್ಲಿ 30 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡಿತ್ತು. ಆಯ್ಕೆ ಮಾಡಿಕೊಂಡ ನಂತರ ಅವರಿಗೆ ಅನೇಕ ರೀತಿಯ ಪರೀಕ್ಷೆಗಳನ್ನ ಮಾಡಿಕೊಂಡಿತ್ತು. ದೈಹಿಕ ಪರೀಕ್ಷೆ ಸೇರಿದಂತೆ ಅನೇಕ ರೀತಿಯ ರಕ್ತ ಪರೀಕ್ಷೆಗಳನ್ನ ಮಾಡಲಾಗಿತ್ತು. ಮಾಡಿದ ನಂತರ 30 ವಿದ್ಯಾರ್ಥಿಗಳ ಪೈಕಿ ಬರೋಬ್ಬರಿ 26 ವಿದ್ಯಾರ್ಥಿಗಳಲ್ಲಿ ಈ ಹೃದಯ ತೊಂದರೆ ಇರುವಂತಹ ಲಕ್ಷಣಗಳು ಕಂಡು ಬಂದಿರುವಂಥದ್ದು. ಓರ್ವ ವಿದ್ಯಾರ್ಥಿಗಳಲ್ಲಿ ಅಂದ್ರೆ ಸಕ್ಕರೆ ಕಾಯಿಲೆ ಇದ್ರೆ 4 ವಿದ್ಯಾರ್ಥಿಗಳಲ್ಲಿ BP ಇತ್ತು, 5 ವಿದ್ಯಾರ್ಥಿಗಳಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಾಗಿತ್ತು. ಜೊತೆಗೆ ರಕ್ತದಲ್ಲಿ ರಕ್ತ ಹೆಪ್ಪುಗಟ್ಟ ಪ್ರಮಾಣವನ್ನು ತೋರಿಸುವಂತಹ ಹೋಮೋಸಿಸ್ಟಿನ್ ಪ್ರಮಾಣ ಬರೋಬ್ಬರಿ 26 ಮಕ್ಕಳಲ್ಲಿ ಹೆಚ್ಚಾಗಿತ್ತು. ಇದಕ್ಕೆಲ್ಲ ಪ್ರಮುಖ ಕಾರಣ ಏನಂತ ಹೇಳಿ ಬಗ್ಗೆ ಒಂದು ಇಲ್ಲಿನ ತಜ್ಞರ ತಂಡ ಅಧ್ಯಯನ ಮಾಡಿದ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗಿದ್ದೇನಂತಂದ್ರೆ, ವಿದ್ಯಾರ್ಥಿಗಳನ್ನ ಕೌನ್ಸಿಲಿಂಗ್ ಮಾಡ್ತಾರೆ. ಆಗ ಗೊತ್ತಾಗಿದ್ದಂತಂದ್ರೆ ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಮೊಬೈಲನ್ನು ನೋಡ್ತಾ ಇರುವಂಥದ್ದು, ಜೊತೆಗೆ ಮನೆಯಲ್ಲೂ ಕೂಡ ಆಟ ಆಡಲ್ಲ, ಜೊತೆಗೆ ಶಾಲೆಯಲ್ಲೂ ಕೂಡ ಆಟವನ್ನು ಆಡಲ್ಲ. ಇದ್ರ ಜೊತೆಗೆ ಅಂತಂದ್ರೆ ಹೆಚ್ಚಿನ ಮಕ್ಕಳು ಈ ಕುರುಕುಲು ತಿಂಡಿ ಮತ್ತು ಸಾಫ್ಟ್ ಡ್ರಿಂಕ್ಸ್ಗಳನ್ನ ಕುಡಿತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇವರಿಗೆ ಈ ರೀತಿಯ ತೊಂದರೆ ಆಗ್ತದೆ ಅಂತ ಒಂದು ಮಾಹಿತಿಯನ್ನು ಅಧಿಕೃತವಾಗಿ ಕಂಡುಕೊಂಡಿರುವಂಥದ್ದು. ದೇಶದಲ್ಲೇ ಈ ರೀತಿಯಾಗಿ ವೈಜ್ಞಾನಿಕವಾಗಿ ಎಲ್ಲೂ ಕೂಡ ಸ್ಟಡಿ ಆಗಿರಲ್ಲ. ಆದರೆ ಹುಬ್ಬಳ್ಳಿಯ ಕಿಮ್ಸ್ನ ವೈದ್ಯರ ತಂಡ ಈ ರೀತಿಯಾಗಿ ವೈಜ್ಞಾನಿಕವಾಗಿ ರಕ್ತ ಪರೀಕ್ಷೆ ಮಾಡಿ ಈ ರೀತಿಯೊಂದು ಪರೀಕ್ಷೆ ಮಾಡಿ ಒಂದು ಅಧ್ಯಯನ ಮಾಡಿರುವಂಥದ್ದು. ಈ ಬಗ್ಗೆ ಸರ್ಕಾರಕ್ಕೆ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ICMR.